ಯಾರ್ದಿರಿ ಮನ್ಯಾಗ?
ಯಾರದ್ರಿ ಮನ್ಯಾಗ?
ಕೋರಿ.
ಯಾರದ್ರಿ ಮನ್ಯಾಗ?
ಬರ್ರಿ, ಜಲ್ದಿ ಬರ್ರಿ. ಸ್ವಲ್ಪ ಆಧಾರ್ ಕಾರ್ಡ್ ತೊಗೊಂಬರ್ರಿ.
ಯಾಕ್ರಿ?
ಸ್ವಲ್ಪ ಗ್ರಾಮ ಪಂಚಾಯತಿ ಎಲೆಕ್ಷನ್ ಐತ್ರಿ, ಅದಕ್ಕ ವೋಟಿಂಗ್ ಕಾರ್ಡ್ ಮಾಡೋದಿತ್ತು, ತೊಗೊಂಬರ್ರಿ ಸ್ವಲ್ಪ ಆಧಾರ್ ಕಾರ್ಡ್.
ಹಾ ರೀ. ಅಲ್ರಿ, ನೀವು ಎಲೆಕ್ಷನ್ ಬರ ಓಡ್ ಬಂದ್ಬಿಡ್ತೀರಿ ಮನೆಗೆ, ವೋಟಿಂಗ್ ಲಿಸ್ಟ್ ಮಾಡಿ ಕೊಡ್ತೀನಿ ಅಂತೇಳಿ. ಅದೇ ಆಧಾರ್ ಕಾರ್ಡ್ ಮಾಡ್ಕೊಳಕ್ ಯಾಕೆ ನಮ್ಮ ಮನೆಗೆ ಬರಂಗಿಲ್ಲ ನೀವು? ರೇಷನ್ ಕಾರ್ಡ್ ಮಾಡ್ಕೊಳಕ್ ಯಾಕೆ ನಮ್ಮ ಮನೆಗೆ ಬರಂಗಿಲ್ಲ ನೀವು? ಆ ಪಾಪ ಮಗ್ಳ ಮನೆ ಮುದುಕಿ ಎಂಟು ತಿಂಗಳಾಯ್ತು ಎಪ್ಪಟ್ ಬರ್ಲಾಗತ್ತೆ, ಒದ್ದಾಡಕತ್ತದ ರೇಷನ್ ಕಾರ್ಡ್ನೆ. ಅದನ್ನ ಮಾಡ್ಕೊಡಂಗಿಲ್ಲ ನೀವು. ಎಲೆಕ್ಷನ್ ಬರ ಓಡ್ ಬಂದ್ಬಿಡ್ತೀರಿ ಮನಿ ಮನಿ ವೋಟಿಂಗ್ ಕಾರ್ಡ್ ಮಾಡ್ಕೊಡಕ. ಅದೇ ಅವನ್ನೆಲ್ಲ ಯಾಕೆ ಮಾಡ್ಕೊಡ್ಬಾರ್ದು ನೀವು? ಯಾಕೆ ಆಗಂಗಿಲ್ಲ ನಿಮ್ ಕೈಯಾಗ?
ಹಿಂಗ್ಯಾಕ್ ಮಾತಾಡತ್ತೀರಿ?
ನಮ್ಗೆಲ್ಲ ಊರು ಸಬರಿ ಹೇಳಕ್ ಬರ್ಬ್ಯಾಡ್ರಿ. ಇದು ನಮ್ದೇನ್ ಕೆಲಸ, ಹೋಟೆಲ್ ಲಿಸ್ಟ್ ಮಾಡೋದೈತಿ ಅಷ್ಟ್ ಮಾಡ್ತೀವಿ. ಆಧಾರ್ ಕಾರ್ಡ್ ತೊಗೊಂಬರ್ರಿ, ಮಾಡ್ಕೊಡ್ತೀವಿ. ಬೇಕಂದ್ರ ಮಾಡ್ತೇವೆ, ಬ್ಯಾಡ ಬಿಡ್ತೀವಿ. ಈ ವ್ಯವಸ್ಥೆ ಚೇಂಜ್ ಮಾಡೋ ತಿಂಡಿ ನಿಮಗಿತ್ತಂದ್ರ ಎಲೆಕ್ಷನ್ ನಿಂದಿರ್ರಿ, ಗೆಲ್ರಿ, ಚೇಂಜ್ ಮಾಡಿ ತೋರಿಸ್ರಿ. ನಮ್ಗೆ ಕೇಳ್ತೀರಿ ಇದನ್ನ? ನಮ್ ಕೆಲ್ಸ ನಾವ್ ಹೆಂಗ್ ಮಾಡ್ಬೇಕು ಅನ್ನೋದು ನಮ್ಗ್ ಗೊತ್ತ್ರಿ. ನೀವ್ ಹೇಳ್ಕೊಡಕ್ ನಮಗ್ ಬರ್ಬ್ಯಾಡ್ರಿ.
ನಾ ಕೆಲಸ ಹೇಳ್ಕೊಡಕತ್ತಿಲ್ರಿ ಮೇಡಮ್ ನಿಮ್ಗೆ. ನಾ ಏನಂದೆ ರೀ, ಈಗ ವೋಟಿಂಗ್ ಕಾರ್ಡ್ ಮಾಡ್ಕೊಡಕ್ ಮನಿ ಬರ್ತಿರ್ಲಿಲ್ರಿ ಮನಿ ಮನಿ ನೀವು. ಹಂಗೆ ಆಧಾರ್ ಕಾರ್ಡ್ ಮಾಡ್ಕೊಡಕ್ ಮನಿ ಮನಿ ಬರ್ರಿ, ರೇಷನ್ ಕಾರ್ಡ್ ಮಾಡ್ಕೊಡಕ್ ಮನಿ ಮನಿ ಬರ್ರಿ. ಅಂದ್ರೆ ಸಾರ್ವಜನಿಕ ಎಲ್ಲರಿಗೂ ಹೆಲ್ಪ್ ಆಗದಿಲ್ರಿ. ಅದನ್ನ ಆಗತ್ತೀನ್ರಿ. ನೀವ್ ಯಾಕೆ ಅಟ್ಟ ಸಿಟ್ಟು ಆಗತ್ತೀರಿ?
ಸಿಟ್ಟಿಗಲ್ರಿ, ನಮ್ಮ ಮ್ಯಾಗಿನ ಆಫೀಸರ್ಗಳು ಎಷ್ಟ್ ಇರ್ತಾರ ಅಷ್ಟೇ ಮಾಡ್ಬೇಕ್ರಿ. ನಾವು ಹೆಚ್ಚಿಗೆ ಮಾಡಕ್ ಬರಲ್ರಿ. ಆಧಾರ್ ಕಾರ್ಡ್ ತಂದ್ ಕೊಟ್ರೆ ಮಾಡ್ಕೊಡ್ತೀವಿ, ಇಲ್ಲಿಕಂದ್ರ ನಾವ್ ಮುಂದೆ ಹೋಗ್ತೀವಿ.
ಹಂಗಲ್ರಿ, ನಾ ಅದು ನಾ ಏನಂದೆ ರೀ,
ಎಲ್ಲ ನೋಡ್ರಿ, ಮುಂದ್ ನೋಡ್ರಿ ಸರ್.
ಚೇಂಜ್ ಮಾಡ್ಬೇಕು, ಈ ಸಿಸ್ಟಮ್ ಚೇಂಜ್ ಮಾಡ್ಬೇಕು. ಅವ ನಾ ಎಲೆಕ್ಷನ್ ನಿಂತಿರ್ತೀನಿ ಬೈ, ಎಲೆಕ್ಷನ್ ನಿಂತಿರ್ತೀನಿ, ಎಲೆಕ್ಷನ್.
ಆ ಎಲೆಕ್ಷನ್ ನಿಮ್ಮ ಅಪ್ಪನ ನಿಂತಿದ್ದ, ಮನ್ಯಾಗಿರು ಎಂಟು ಓಟ, ಅವಂಗ್ ಬಿದ್ದಿದ್ ನಾಲ್ಕು ಓಟ. ಯೋಚನೆ ಮಾಡ, ಮನ್ಯಾನ ಓಟೆ ನಿಮ್ಮ ಅಪ್ಪಗ್ ಬಿದ್ದಿಲ್ಲ. ಇಲೆಕ್ಷನ್ ನಿಂದ್ರ ಅವ್ನ ಮಾರ್ ನೋಡು, ಇಲೆಕ್ಷನ್ ನಿಂದ್ರ ಅವ್ನ ಮಾರಿ ಹೋಗಿ ಎಲ್ಲಾರ ಕೆಲ್ಸ ಬಗ್ಸಿ ನೋಡ್ ಹೋಗ.
ಅಣ್ಣ,
ಏನು ಅಣ್ಣ, ವರ್ಷ ವರ್ಷ ಇವರೇ ನಿಂತಿರ್ತಾರ ನಮ್ಮ ಏರಿಯಾಕ.
ಇವ್ರು ಏನ್ ಮಾಡ್ಯಾರ ನಮ್ಮ ಏರಿಯಾಕ್ಕೆ? ಏನ್ ಮಾಡ್ಯಾರ ಕೆಲಸ? ಏನ್ ಮಾಡ್ಯಾರ ಅವ್ರು? ಗಟ್ರ ನೋಡಲ್ಲಿ, ಹಂಗ ಲೈಟ್ ನೋಡಲ್ಲಿ. ನಾ ಒಂದ್ ವಿಷಯ ಮಾತಾಡ್ಬೇಕು ನಿಮ್ಮ ಹತ್ರ.
ಹೇಳಣ್ಣ ಹೇಳು.
ಬರ್ರಿ ಹೋಗುಂಬರ್ರಿ, ಜಾಗ ಹೋಗ್ಬರ್ರಿ ಹೇಳ್ತಾನ.
ಏನೋ ಅಣ್ಣ, ಆಗಳ ಏನೋ ಹೇಳ್ತೀನಿ ಅಂದಲ್ಲ, ಈಗ ಹೇಳೋದು.
ನಾ ಎಲೆಕ್ಷನ್ ನಿಂದಿರ್ಬೇಕಂತ ಮಾಡೀನಿ.
ಹೌದಾ ಅಣ್ಣ? ನಿಂದ್ರು ಅಣ್ಣ, ಫುಲ್ ಸಪೋರ್ಟ್ ಮಾಡ್ತೀವಿ.
ನಮಗ್ ಯಾಕೆ ಹೋಣ ಎಲೆಕ್ಷನ್? ನಮ್ಗೆ ಅನ್ನ ಉಡ್ಸಕ್ಕೆ ನಮ್ಗೆ ಆಗಲ್ಲ, ಇನ್ ಎಲೆಕ್ಷನ್ ಎದಕ್ ಹೋಣ?
ಏ ನೀ ಸುಮ್ಮರಿಲ್ಲ ಅಣ್ಣ, ನೀ ಎಲೆಕ್ಷನ್ ನಿಂದ್ರ ಫುಲ್ ಸಪೋರ್ಟ್ ಐತಿ ನಮಗ. ನಮ್ಮ ಓಣಿದೆಲ್ಲ ಗಟ್ರ ಗಿಟ್ರ ಲೈಟ್ ಗಿಟ್ ಹಾಕ್ಸುಮ, ಗಟ್ರ ಎಲ್ಲ ಸ್ವಚ್ಛ ಮಾಡ್ಸುಮ.
ಅಲ್ಲೇ ತಲೆಯಾಗ ಎದಕ್ ತುಂಬಾಕತ್ತೀವಲ್ಲೇ ನೀ ಸುಮ್ ಸುಮ್ಗ ಅಣ್ಣಾಗ?
ಏ ಸುಮಾರು ನಿನಗೇನು ಗೊತ್ತೈತೈತಿ, ನಮ್ಮ ಹುಡುಗರು ಭಾಳ ಅದಾರ, ಅಣ್ಣಂಗ್ ನಿಂದ್ರಸುಮ, ಓಟಿಗೆ ನಿಂದ್ರಸುಮ.
ಅಲೇ ಅಣ್ಣ, ಆ ಅಣ್ಣನ್ ಸೋಕರ ಮತ್ತ ಶಶಿ ಸೋಕರ ಅವ್ರು ಅವ್ರು ರೊಕ್ಕ ಹಂಚ್ಕಿಶ ಇದು ದಾರು ಗೀರು ಸೀರಿ ಅದು ಎಲ್ಲ ಅನ್ಸಾರ. ನಾವೇನ್ ಮಾಡೋದು ಅಣ್ಣ? ನಮ್ಮ ಅಂತರ ಆಗ್ತೈತಿ ಎಲೆಕ್ಷನ್.
ಒಳ್ಳೆಯವ್ರಿಗೆ ದೇವ್ರು ಇದ್ದೇ ಇರ್ತಾನ. ನಿಂದ್ರು ಅಣ್ಣ, ನೀನ್ ನಿಂದ್ರಣ, ನಮ್ ಫುಲ್ ಸಪೋರ್ಟ್ ಐತಿ, ನೀ ನಿಂದ್ರ.
ಅಣ್ಣ ಇವೆಲ್ಲ ಎಲೆಕ್ಷನ್ ಬೇಡ ಅಣ್ಣ ನಮಗ. ಅವ್ರ ರೊಕ್ಕ ಚೀಲಗಟ್ಲೆ ಅನ್ಸಾರ ಅವ್ರು ಅಲ್ಲ, ಮತ್ ದಾರು ಬ್ಯಾರಲ್ ಗಟ್ಲೆ ಅನ್ಸಾರ ನಾವೆಲ್ಲ.
ಏ ಸುಮ್ಮನೆ ರೊಕ್ಕದಿಂದ ಏನೂ ಆಗಲ್ಲ. ನಾಲ್ಕು ಮಂದಿಗೆ ಒಳ್ಳೆ ವಿಚಾರ ಹೇಳುಮ್ಮ, ನಮ್ಮ ಓಣ್ಯಾಗ ಇದ್ದವ್ರು ಹಾಕ್ತಾರ, ಓಟ್ ಹಾಕ್ತಾರ. ಗೆದ್ರ ಇಷ್ಟೇ ಆತೈತಿ, ಸೋತ್ರ ಎಕ್ಸ್ಪೀರಿಯನ್ಸ್ ಇರ್ತೈತಿ. ನಿಂದ್ರ ಅಣ್ಣ, ನೀ ನಿಂದ್ರ ಗೆಲ್ತಿ, ಆರಾಮ್ ಗೆಲ್ತೀನಿ, ಟೆನ್ಷನ್ ತಗೋಬೇಡ.
ಅಲ್ಲೇ ನೀ ತಲಿ ಯಾಕೆ ತುಂಬ ಐತಿ
ನಮ್ ಸಪೋರ್ಟ್ ಐತಣ್ಣ ನಿನಗ.
ಅಲ್ಲೇ ನೀ ತಲಿ ಯಾಕೆ ತುಂಬ ಐತೆ ಅಲ್ಲೇ? ಅವ್ರಿಂದ ದೊಡ್ಡ ದೊಡ್ಡ ಕೈಗಳು ಅದಾವ.
ಅವ್ರ ತ್ಯಾಗ ದೊಡ್ಡ ದೊಡ್ಡ ಕೈ ಇದ್ರ ಅಣ್ಣ, ನಿಮ್ ತ್ಯಾಗ ದೊಡ್ಡ ದೊಡ್ಡ ವಿಚಾರ ಅದಾವ. ನಾವು ವಿಚಾರ ಜನರೊಳಗೆ ವಿಚಾರ ಹೇಳುಮಣ ಸಾಕಷ್ಟೇ. ನೀ ಗೆಲ್ಲಣ, ನೀ ಗೆಲ್ಲ, ಗೆದ್ದೇ ಗೆಲ್ತಿ ಅಣ್ಣ.
ಅಲ್ಲೇ ಅಣ್ಣನ್ ತಲೆ ಯಾಕೆ ತುಂಬ ಐತಿ ಸುಮ್ ಸುಮ್ಕೆ ನೀ ನಮ್ಮ ಕೈಲಿ ಆಗ್ತಿತ್ತ ಅದು.
ಆಯ್ತು ಸುಮ್ಮರು, ನಿನ್ಗೇನು ಗೊತ್ತಾಗಲ್ಲ. ನೀವು ಅವ್ರು ಓದ್ತಿದ್ರ ಅವ್ರ ತ್ಯಾಗ ಹೋಗು, ನಾವು ಸಪೋರ್ಟ್ ಮಾಡ್ತೀವಿ ನಾವಂತರು.
ಅವ್ರ ನಮ್ಮ ಏರಿಯಾನೇ ಅವ್ರ ಕಿಶೊಳಗೈತಿ ಅಲ್ಲೇ.
ಅಣ್ಣ ನೀನ್ ನಿಂದ್ರಣ್ಣ, ನಾನು ಓಟ್ ಹಾಕ್ತೀನಿ, ನೀ ಗೆತ್ತಣ್ಣ.
ಅಲ್ಲೇ ನಿನಗಿನ್ನ ಹದಿನೆಂಟರ ಆಗೋಲ್ಲ, ಅಟ್ ಜಲ್ದಿ ಓಟ್ ಹಾಕ್ತೀಯಣ್ಣ?
ನೋಡ ನೋಡ್ ಕಲಿ, ಹಂಗಾರ ಅಣತ್ತಲ್ಲ, ಅವ್ನ್ ಸಪೋರ್ಟರ್ ಐತಲ್ಲ ಅವನಾರ ನೋಡಾರ ಕಲಿ.
ನನಗೇನ್ ಇದೇನು ಆಗಂಗ ಅನ್ಸಂಗಿಲ್ಲ ಅಣ್ಣ, ಇದೇನ್ ಆಗಂಗಿಲ್ಲ ಅಣ್ಣ.
ಏ ಓದ್ತಿದ್ರ ಹೋಗಲ್ಲ, ಆಗಳಿಂದ ನೆಗೆಟಿವ್ ಆಗಿ ಮಾತಾಡತ್ತಿ. ಓದಿದ್ರು ಸಪೋರ್ಟ್ ಮಾಡ್ತಿದ್ರ ಮಾಡಿ, ಇಲ್ಕಂದ್ರ ಹೋಗಿ ಎದ್ದು ಹೋಗ ಕಡೆ.
ಇಲ್ಲೇ ಇದು ನೆಗೆಟಿವ್ ಅಲ್ಲ ಈಗ ಏರಿಯಾಗ ಏನ್ ನಡ್ದೈತೆ ಅದಕ್ಕೆ ನಾ ಹೇಳಕತ್ನ ಈಗ ಏನೋ ಪ್ರಾಕ್ಟಿಕಲ್. ಈಗ ನಾ ಏನ್ ಅನ್ನಾಗ ಇರೋದದೀನಿ ನಾನು ಹೆಂಗದೀನಿ ಅನ್ನ ಗೊತ್ತಿಲ್ಲ. ನಾ ಅಣ್ಣ ಸಪೋರ್ಟ್ ಮಾಡ್ತೀನಿ, ನಾನು ಓಟ್ ಹಾಕ್ತೀನಿ ಅನ್ನಾಗ. ಇದೇನ್ ಆಗಂಗಿಲ್ಲ ಅನ್ಸ್ತೈತಿ.
ಏ ನೀ ಎದ್ದೋಗಲ್ಲ, ನೀ ಎದ್ದೋಗಿ ನಿಂದ್ರ ಬೇಡ, ಹೋ ನೀ ಎದ್ದೋ ನೀ.
ಅಲೇ
ಏ ಎದ್ದೋ.
ಈಗ ನನ್ ಸಲ ಇಬ್ಬರು ಯಾಕೆ ಜಗಳ ಆಡ್ತೀರಿ ನೀವು? ನಾ ಎಲೆಕ್ಷನ್ ನಿಂದಿರ್ತೇನೆ, ಟ್ರೈ ಮಾಡು, ಏನಾಗ್ತದೆ ಒಂದ್ಸಲ ಟ್ರೈ ಮಾಡುವ ನಂದು.
ಅದೇ ಹೇಳತ್ತಿ ಆಗಳ ಸುಟ್ಟ.
ಅಣ್ಣ ಆಗಲ್ಲ ಅಣ್ಣ,
ಏ ಆಗಲ್ಲ ಆಗಲ್ಲ, ನನಗೂ ಗೊತ್ತು, ಎಲ್ಲರಿಗೂ ಗೊತ್ತು.
ಏ
ಟ್ರೈ ಮಾಡಕ್ ಏನಾಗ್ತದ, ಟ್ರೈ ಮಾಡಮು. ಆದ್ರ ಆಗಿತ್ತು, ಅಲ್ಲಿಗೆ ನಮ್ಮ ಬಿಟ್ಟಿರ್ತಾರ, ನಮ್ ಗುಂಡಿ ಗಿಂಡ ಹಾಕ್ತಾರೇನು?
ಇವನ್ಗ ಅಣ್ಣ ಹದಿನೆಂಟು ಆಗೇ ಇಲ್ಲ, ಇವ್ ಓಟ್ ಹಾಕ್ತಾನಂತ.
ಅವನ್ ಬಿಡಲೇ, ಮಂದಿ ಕೇಳಮ್ ಹೋಗಿ.
ಅವನ್ ಬಿಡು, ನಮ್ದ್ ಹೇಳ, ನಾವ್ ಸಪೋರ್ಟ್ ಮಾಡ್ತೀವಿ, ನೀ ಮಾಡ್ತಿದ್ರ ಮಾಡಿ, ಇಲ್ಕಂದ್ರ ಹೋ ನೀ ಆ ಕಡೆ.
ಇಲ್ಲ ಅವನು ಮಾಡ್ತಾನ. ಏನಂತ ಇದಕ್ಕ
ಆಯ್ತು, ನೀ ಹೆಂಗಂತ
ನಾ ಆಗ ಹೇಳ, ನಾನು ಫುಲ್ ಸಪೋರ್ಟ್ ಐತಿ ನೀನು. ಏನ್ ಮಾಡೋಣ ಈಗ?
ಈಗ ನೆಕ್ಸ್ಟ್ ಏನ್ ಮಾಡ್ಬೇಕು, ನೆಕ್ಸ್ಟ್ ಏನ್ ಮಾಡ್ಬೇಕು, ನೆಕ್ಸ್ಟ್
ಏ ನಾ ಅದಕ್ಕ ಅಂದೆ ಎಲೆಕ್ಷನ್ ಬ್ಯಾಡ ಅತ್ ಕಿಶ್ ನಮಗ.
ಮತ್ ಅದೇ ಹೇಳ್ತಾನಲ್ಲ ಇವ ಆಗಳ ಸುಟ್ಟು.
ಆಲ್ರೆಡಿ ಮತ್ತೆ ಅದೇ ಹೇಳ್ತಾ, ಮತ್ತೆ ಯಾರು ಕೇಳಮ್ಮ?
ಯಾರ ಅಣ್ಣ ನಿಂತಿರ್ತಾನ ಮಾವ, ಯಾರ ಕೇಳಂಬಾಲಿ.
ನನ್ನ ಏ ನನಗೆ ಗೊತ್ತೈತಿ ಸುಮ್ಮನೆ, ಅದೇ ನನ್ಗೆ ಗೊತ್ತೈತಿ, ನಾ ಹೇಳ್ತೀನಿ.
ಹ್ಮ್ ಹೇಳು.
ಮೊದಲ ಮಿನಿ ವಿಧಾನಸೌಧದಲ್ಲಿ ಹೋಗ್ಬೇಕು, ಹೋಗಿ ನಾಮಿನೇಷನ್ ಫೈಲ್ ಕೊಟ್ಟು ಬರ್ಬೇಕು.
ಹ್ಮ್
ಹ್ಮ್
ನಮ್ಮ ಏನೇನು ತೊಗೊಂಡೋಗ್ಬೇಕು ಅದಕ್ಕೆ? ಏನ್ರ ಆಯ್ತಾನು ಫಾರ್ಮ್ ಗೀರ್ಮ್?
ಏನ್
ನಾ ಹೇಳ್ತೀನಿ, ನಾ ಎದಕ್ಕೆ ಹೇಳತ್ತೀನಿ. ಮೊದಲ ಆಧಾರ್ ಕಾರ್ಡ್, ರೇಷನ್ ಕಾರ್ಡ್, ಮತ್ತ ಇದು ಉತ್ತಾರಿ ಮನಿ, ಮತ್ತ ಅದು ಜಾತಿ ಪ್ರಮಾಣ ಪತ್ರ ತೊಗೊಂಡೋಗ್ಬೇಕು.
ಹ್ಮ್ ಹ್ಮ್ ಅಣ್ಣ ಟೈಮ್ ಇರ್ಬೇಕು, ಅಣ್ಣ ಟೈಮ್ ಇರ್ಬೇಕು.
ನಾ ಏನ ನಾಳೆ ಆರಾಮ್.
ನಾಳೆ
ಇವತ್ತೇ ಲಾಸ್ಟ್ ಡೇಟ್.
ಇವನು ಕರ್ಕೊಂಡು ಎಲ್ಲ ಗೊತ್ತೇವಿ.
ಏ ಅಣ್ಣ, ನನ್ ಸ್ವಲ್ಪ ಮನೆ ಕೆಲಸ ಐತೆ, ನಾ ಹೋಗ್ಬರ್ತೀನಿ ಅಣ್ಣ.
ಜಲ್ದಿ ಬಾ, ಟೈಮ್ ಆಯ್ತು, ಜಲ್ದಿ ಬಾ.
ಆನಂದ್ ಸಾವ್ಕಾರಿಗೆ ಆನಂದ್ ಸಾವ್ಕಾರಿಗೆ
ಜೈ, ಜೈ. ನಿಮ್ಮ ಮತ ಯಾರಿಗೆ?
ಆನಂದ್ ಸಾವ್ಕಾರಿಗೆ.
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 ಅಪ್ಪಿಲ್ಲಾರ್ದವ್ರಿಗೆ ಅಪ್ಪ ಆನಂದಪ್ಪ.
ನಿಮ್ಮ ಮತ ಯಾರಿಗೆ?
ಆನಂದ್ ಸಾವ್ಕಾರ್ಗೆ.
ನಿಮ್ಮ ಮತ ಯಾರಿಗೆ?
ಶಶಿಕುಮಾರ್ ಸಾವ್ಕಾರಿಗೆ, ಶಶಿಕುಮಾರ್ ಸಾವ್ಕಾರಿಗೆ,
ಆನಂದ್ ಸಾವ್ಕಾರ್ಗೆ, ಆನಂದ್ ಸಾವ್ಕಾರ್ಗೆ.
ಸಾವ್ಕಾರ್ಗೆ, ಸಾವ್ಕಾರ್ಗೆ, ಸಾವ್ಕಾರ್ ಶಶಿಕುಮಾರ್ಗೆ, ಸಾವ್ಕಾರ್ ಶಶಿಕುಮಾರ್ಗೆ.
ಆಯ್ ಆಶೀರ್ವಾದ ಮಾಡಯ್ಯ.
ಇವರು ಪಂಚಾಯತ್ ಎಲೆಕ್ಷನ್ ಇದ್ದಾರ, ಚರ್ಗಿ ಗುರುತಿಗೆ ಓಟ್ ಹಾಕ್ಬೇಕ. ಈ ಚರ್ಗಿ ಓಟ್ ಹಾಕ್ಬೇಕು ನೋಡಿ, ಓಟ್ ಎಲೆಕ್ಷನ್ ಇದ್ದಾರ.
ಆಯ್ ಸರಿಗೆ ನಂದ್ಯಾದ ಅದೇ ಗುರುತಿಗೆ ಓಟ್ ಹಾಕು. ನೀ ಏನಂತ ಎಲ್ಲ ಕೆಲಸ ಮಾಡ್ತೀನಿ.
ಮಾಡ್ತಾರೆ ಮಾಡ್ತಾರೆ ಈ ಸಲ ಮಾಡ್ತಾರೆ.
ಪಗಾರ ಮಾಡ್ಸು, ನನ್ ಕೆಲ್ಸನ ಕೆಲ್ಸ ನೀ ಚಿಟ್ಕಿ ಹೊಡಿ, ಚಿಟ್ಕಿ ಹೊಟ್ಟಿ ಎಲ್ಲ
ಏ ಮಾಡ್ತಾರೆ ಮಾಡ್ತಾರೆ ಮಾಡ್ತಾರೆ.
ಆಯ್ತು ಆಯ್ತು ಆಯ್ತು, ಮಾಡೋಣ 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 ಮಾಡೋಣ.
ಕೆಲಸ ಮಾಡ್ತೇನೆ. ಅಡ್ಡು ಮರಿಬೇಡ ಗುರುತಿಗೆ, ಎಲ್ಲರಿಗೂ ಮನ್ಯಾಗ ಹೇಳ್ಬಿಡು.
ಹಾ, ಯಾಕಂದ್ರ ಹಾ, ಆಯ್ತು ಆಯ್ತು ಆಯ್ತು, ಮಾಡೋಣ.
ಚರ್ಗಿ ಇಲ್ಲಾರ್ದ್ರ ಮನೆಗೆ ಒಂದೊಂದು ಚರ್ಗಿ ಕೊಡ್ತೇವೆ.
ಅಯ್ಯ ಅಯ್ಯ ಆಯಿಗೆಲ್ಲ ಪಾಂಪ್ಲೆಟ್ ಕೊಡು. ಅಯ್ಯ ಬರ್ಲಿ ಆಯಿ,
ಹಾ ಹಾ, ನಮಸ್ಕಾರ.
ಈ ಸಲ ಐದು ಜನ ಪಗಾರ ಬಂದಿರೋದು, ಪಗಾರ ಬಂದಿತ್ತು ಮಾತಾಡಿ ಎಲ್ಲ ಮಾಡ್ತಾರೆ.
ಬರ್ಲಿ. ಮಾಡ್ಸು ನೋ, ಗೆಲ್ಲರ್ ಗೆಲ್ಲಕ್ ನಾವು.
ಈಗ ಚರ್ಗಿ ಗುರ್ತಿ ಓಟ್ ಹಾಕಿ, ಚರ್ಗಿ ಓಟ ನೀವು ಓಟ್ ಇರ್ಲಿ.
ಆಯ್ ನೋಡು,
ಜರ್ಗೆ ಜರ್ಗೆ. ಹಾ ಹಾ ಹಾ.
ಬರ್ತೀನಿ ಆಯ್.
ಬರ್ತೀನಿ ಬರ್ತೀನಿ.
ಆನಂದ್ ಸಾವ್ಕಾರ್ಗೆ, ಆನಂದ್ ಸಾವ್ಕಾರ್ಗೆ, ಆನಂದ್ ಸಾವ್ಕಾರ್ಗೆ, ಆನಂದ್ ಸಾವ್ಕಾರ್ಗೆ. ನಿಮ್ಮ ಮತ ಯಾರಿಗೆ? ನಿಮ್ಮ ಮತ ಯಾರಿಗೆ? ನಿಮ್ಮ ಮತ ಯಾರಿಗೆ? ನೋಡ್ರಿ, ಈ ಸರಿ ನಮ್ಮ ಸಾವ್ಕಾರ ಆನಂದ್ ಅವ್ರಿಗೆ ನೀವು ಓಟ್ ಹಾಕಿ ಗೆಲ್ಲಿಸ್ಕೊಡ್ಬೇಕು, ಹಾಕ್ಬೇಕ್ರಿ.
ಹ್ಮ್ ಹ್ಮ್ ಆನಂದ್ ಸೌಕರ್ಯ ಹಾಕ್ಬೇಕ್ರಿ. ಹ್ಮ್ ಆನಂದ್ ಸೌಕರ್ಯ ಏನ್ ಮಾಡ್ತೀರಿ?
ನಿಮ್ ಏನ್ ಕೆಲ್ಸ ಐತಿ?
ನಾ ನಿಮ್ಮ ಮನಿ ಮಗ ಅಂತ ತಿಳ್ಕೊರಿ, ನನಗ ಗೆಲಸ್ರಿ ಸಲ ನಿಮ್ಗೆ ಎಲ್ಲ ಕೊಡ್ತೀನಿ, ನಾ ಕೊಡಿಸ್ತೀನಿ.
ಹ್ಞೂ ರೀ ಹ್ಞೂ ರೀ ಆದ್ರಿ
ನಿಮ್ ಕೆಲಸ ಮಾಡ್ಕೊಟ್ರು ನಾ ಮಾಡ್ಕೊಡ್ತೀನಿ. ಏನೇ ಕೆಲಸ ಇದ್ರು ಕುರಿಗತ್ತೆ ಗೋನ ಕೆಲಸ ಮಾಡ್ಕೊಡ್ತೀನಿ. ಈ ಸಲ ನಾನು ಆರಿಸ್ ತೊಗೊಂಬರ್ರಿ, ಫಸ್ಟ್ ಟೈಮ್ ಅಂತೀನಿ, ಗೆಲ್ಸು ಗೆಲ್ಸ್ರಿ ನನಗ.
ಹ್ಞೂ ರೀ. ಹ್ಞೂ ನಮ್ಮ ಓಣಿಗೆ ನೀರಿಲ್ರಿ, ಗಟಾರ ಇಲ್ಲ, ಪೈಖಾನೆ ಇಲ್ಲ, ಪೈಖಾನೆ ಹಾಕ್ಲಕ್ಕ ನೀರ್ ಇಲ್ಲಪ್ಪ.
ಎಲ್ಲ ನನ್ನ ಗೆಲ್ಸ್ರಿ ನೀವು, ಎಲ್ಲ ನಾ ಮಾಡ್ಕೊಡ್ತೀನಿ ಆಯ್ತನ್ರಿ.
ಹಾ ಹ್ಯಾಂಗ ಹಾ ಹ್ಯಾಂಗ್ರಿ ಇದು ಹೇಳ್ರಿ?
ನಾ ನನ್ ಗೆಲ್ಸ್ರಿ ನೀವು ಇಷ್ಟು ಮಾಡ್ರಿ.
ಲೈಟ್ ಇಲ್ಲ, ಏನೂ ಇಲ್ಲ. ಬಂದವರೆಲ್ಲ ಹಿಂಗೆ ಮಾಡ್ತಾರ್ರಿ, ಕುರಿ ಕುರಿ ಅಂತ ಹೇಳಿ ಕಿಸಿದ ಕುರಿಗೆ ತರ ಮಾಡ್ತಾರ್ರಿ. ಹಿಂದಗಡಿ ನಮ್ಮನ್ನ ಕುರಿ ಮಾಡಿ ಹೋಗ್ಬಿಡ್ತಾರ್ರಿ.
ಏನ ಎಲ್ಲ ಅವ್ರು ಮಾಡೋದ್ ನಾವು ಮಾಡಂಗಿಲ್ರಿ.
ಹ್ಮ್ ಯಾರು ಮಾಡೋದಿಲ್ರಿ.
ನಿಮ್ಗೆ ಓಟ್ ನಾವು ಬಲ್ರಿ, ನಾ ನಿಮ್ಗೆ ಎಲ್ಲ ಮಾಡ್ಕೊಡ್ತೀನಿ ಆಯ್ತ್ರಿ.
ಹ್ಮ್ ಹಾ ಆಯ್ತು, ಯಾರು ಮಾಡೋದಿಲ್ರಿ, ಬಂದವರೆಲ್ಲ ಹಿಂಗೆ ಮಾಡಿ ಹೋಗ್ತಾರ್ರಿ.
ಈ ಚಿಹ್ನೆ ಓಟ್ ಹಾಕ್ರಿ, ನಾ ಮಾಡ್ಕೊಡ್ತೀನಿ ಹೇಳ್ತೇನ್ರಿ. ಇಲ್ಲ ರೀ, ನಾ ಮಾಡ್ಕೊಡ್ತೀನಿ ನಿಮಗೆ.
ಹ್ಯಾಂಗ್ ಮಾಡ್ತಾರ ನೋಡ್ರಿ ಈಗ.
ಹ್ಮ್ ಒಟ್ಟು ನಿಮ್ಗೆ ಗೆಲ್ಸ್ಕೊಡ್ರಿ, ನಿಮ್ಗೆ ಎಲ್ಲ ನಾವು ವ್ಯವಸ್ಥೆ ಮಾಡ್ತೀವಿ.
ಹಾ ಆಯ್ತ್ರಿ ಆಯ್ತ್ರಿ, ಹಾಕೊಂಡ್ರಿ ಹಾಕೊಂಡ್ರಿ.
ಹ್ಮ್ ಇಷ್ಟು ಮಾಡ್ರಿ ಹಾಕೋರಿ ದೋಸ್ತ. ಮನೆ ಮುಂದೆ ಮುನ್ನೂರು ಕುರಿ ಅದಾವ, ಇಲ್ಲಿ ತಂದು ಇಪ್ಪತ್ತು ಕುರಿ ಕಟ್ಟಿಬಿಡು ಆಯ್ತ್ರಿ ಹಾಕೋರಿ. ಖುಷಿ ಅಲ್ರಿ?
ಆನಂದ್ ಸಾವ್ಕಾರ್ಗೆ, ಆನಂದ್ ಸಾವ್ಕಾರ್ಗೆ, ಆನಂದ್ ಸಾವ್ಕಾರ್ಗೆ.
ನೆಕ್ಸ್ಟ್ ನೆಕ್ಸ್ಟ್ ಏನ್ ಮಾಡ್ಬೇಕು? ನೆಕ್ಸ್ಟ್
ಪ್ರಚಾರ ಮಾಡ್ಬೇಕಂತ ತಗೋಣ, ಏನದು ಪ್ರಚಾರ ಹ್ಮ್ ತರ್ಬೇಕು ಮತ್ತವ ಎಲ್ಲ ರೊಕ್ಕ.
ವಿಚಾರ ಬ್ಯಾನರ್ ಪಾಪ್ಲೆಟ್ ಏನ್ ಬೇಕನ? ಹೆಂಗ್ ಮಾಡ್ಬೇಕ?
ಏನ್ ಲೇ ಎಲ್ಲ ಏನು ಹೇ ಬ್ಯಾನರ್
ಅಣ್ಣ ಬ್ಯಾನರ್ ಮಾಡ್ಸ್ಕೊಂಡ್ ಬಂದೆ ಅಣ್ಣ, ನಿನ್ ಸಂಬಂಧ ನಾ ಜೀವನೇ ಕೊಡ್ತೀನಿ ಅಂತ ತಗೋಣ.
ರೊಕ್ಕ ಯಾರು ರೊಕ್ಕ ಯಾರು ಕೊಟ್ರಲ್ಲ?
ಅದೇ ಬ್ಯಾನರ್ ಮಾಡ್ಕೊಂಡ್ ಬರಕಲ್ಲ ಅಣ್ಣ.
ಅರಳಿತ ಮುಸುಕಿನ ಜಾಳ ಅರಳಿತ, ಅರಳಿತ ಮುಸುಕಿನ ಜಾಳ ಅರಳಿತ.
ಎಲ್ಲಿದ್ದ? ಶ್ರೀಪುತ್ರ ಅಣ್ಣನಿಗೆ, ಶ್ರೀಪುತ್ರ ಅಣ್ಣನಿಗೆ,
ನಿಮ್ಮ ಮತ ಯಾರಿಗೆ?
ಶ್ರೀಪುತ್ರ ಅಣ್ಣನಿಗೆ.
ನಿಮ್ಮ ಮತ ಯಾರಿಗೆ?
ನಿಮ್ಮ ಮತ ಯಾರಿಗೆ? ನಿಮ್ಮ ಮತ ಯಾರಿಗೆ?
ಶಿವಪುತ್ರನಿಗೆ ಜೈ!
ಶ್ರೀಪುತ್ರ ಅಣ್ಣನಿಗೆ, ಶ್ರೀಪುತ್ರ ಅಣ್ಣನಿಗೆ.
ಜೈ!
ನಿಮ್ಮ ಮತ ಯಾರಿಗೆ?
ಏ ಯಾಕೆ ಏನ್ ಮಾಡತ್ತೀರಿ?
ಏ ಅಣ್ಣ ಹಿಂಗೇನೋ.
ನಿಮ್ಮ ಮತ ಯಾರಿಗೆ?
ಶ್ರೀಪುತ್ರ ಅಣ್ಣನಿಗೆ,
ನಿಮ್ಮ ಮತ ಯಾರಿಗೆ?
ಶ್ರೀಪುತ್ರ ಅಣ್ಣನಿಗೆ, ಶ್ರೀಪುತ್ರ ಅಣ್ಣನಿಗೆ, ಶ್ರೀಪುತ್ರ ಅಣ್ಣನಿಗೆ.
ನಿಮ್ಮ ಮತ ಯಾರಿಗೆ? ನಿಮ್ಮ ಮತ ಯಾರಿಗೆ?
ಆಯೇ ಏ ಬ್ಯಾನರ್ ಕೊಡ್ರು ಅಲ್ಲ.
ಆಯ್ರ ನಮಸ್ಕಾರ. ಯಾರು
ನಮಸ್ಕಾರ ನಮಸ್ಕಾರ ನಮಸ್ಕಾರ.
ನಾ ಬಡವ್ರ ಪಕ್ಷ ರೀ ಇದು. ಬಡವ್ರಾಗಿ ನಾ ಫಸ್ಟ್ ಟೈಮ್ ನಿಂತೇವಿ. ಈ ಏರಿಯಾದಾಗ ಏನೇನ್ ಅಕ್ರಮ ನಡ್ಯಾಕತ್ತ ನೋಡಿರಿ, ಇಟ್ಟು ದಿನ ನಡ್ಕೋತ ಬಂದದೆಲ್ಲ. ಈ ಸಲ ಚೇಂಜ್ ಆಗ್ಬೇಕು.
ಆಯ್ತು ಆಯ್ತು ಆಯ್ತು.
ನಮ್ಮನ್ನ ಆರ್ಸೊಂಬರಿ ಚೇಂಜ್ ಮಾಡ್ತೀನಿ. ಕಸ್ ಕಸಬಾರಿಗೆ ನಮ್ ಗುರುತ.
ಕಸಬಾರಿಗೆ ಹೋಟ, ಕಸಬಾರಿಗೆ ಹೋಟ.
ಹಾ, ಕಸಬಾರಿಗೆ ಹಾಕ್ರಿ. ಭ್ರಷ್ಟಾರ ಭ್ರಷ್ಟ ವಿಚಾರ ಯಾರು ಮಾಡತ್ತಾರಲ್ಲ, ಯಾರ್ಯಾರು ರೊಕ್ಕದ ಕೆಲಸ ಮಾಡ್ತಾರೆ ಎಲ್ಲ ಕಸಬಾರಿಗೆ ಇದ್ದಾಗ ಬಿಡು ಮಕಡಿ.
ಹಾ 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 ಯಾಕೊಂದ್ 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 ಹಾ ಆಯ್ತು.
ಕಸಬಾರಿಗೆ ಓಟ್ ಹಾಕ್ರಿ, ಮರಿಬೇಡ್ರಿ. ಬಡವ್ರ ಪಕ್ಷ ಐತಿ, ಗೆದ್ದಿತ್ತದ.
ಹಾ
ನಿಮ್ಮ ಆಶೀರ್ವಾದ ಇರ್ಬೇಕು, ನೀವು ಹಾಕ್ರಿ ಓಟ್ ಆಗಿದ್ದೀರ.
I vote ಹಾಕ್ರಿ.
ಆಯ್ ಕಸ್ಬಾರಿಗೆ.
ಐ ನೀವು ಓಟ್ ಹಾಕ್ರಿ.
ಶಿವಪುತ್ರಣ್ಣನಿಗೆ, ಶಿವಪುತ್ರಣ್ಣನಿಗೆ. ನಿಮ್ಮ ಮತ ಯಾರಿಗೆ?
ಸೌಕರ ಹುಡುಗರಂತೂ ಫುಲ್ ಸುಸ್ತಾಗ್ಯಾರಿ ಪ್ರಚಾರ ಒಳಗ. ಸ್ವಲ್ಪ ಇದು ಸ್ವಲ್ಪ ಇದು ಇದು ಆದ್ರ ಸ್ವಲ್ಪ ಬರೋಬ್ಬರಿ ವ್ಯವಸ್ಥೆ ಆಕ್ಕದ್ರಿ.
ನೀವ್ ಏನ್ ಚಿಂತೆ ಮಾಡಕ್ ಹೋಗ್ಬೇಡ್ರಿ. ನಿಮ್ ಹಂಡ್ರೆಡ್ ಇಂಚ್ ಚಾಟಿ ಮಾಟ ಎಲ್ಲಾ ವ್ಯವಸ್ಥೆ ನಂದ, ಅದು ಇದು ಎಲ್ಲ ನಂದ ವ್ಯವಸ್ಥೆ. ನೀವು ನನ್ನ ಗೆಲ್ಸೋದ್ ನೋಡ್ರಿ ಮೊದಲ.
ಏ ನಿಮ್ ನೀವ್ ಗೆದ್ದಂಗ ಅನ್ಕೊಂಡ್ಬಿಡ್ರಿ ಸೌಕರ, ನೀವ್ ಗೆದ್ದಂಗ ಅನ್ಕೊಂಡ್ಬಿಡ್ರಿ.
ನಾ ಗೆದ್ದಂಗ ಅನ್ಕೋತೀನಲ್ಲ, ಗೆಲ್ಸ್ರಿ. ನಾ ನಿಮ್ಗೆ ಈ ವ್ಯವಸ್ಥೆ ರೆಡಿ ಆಗ್ಯದ, ಹೋಗೋಣ ತಗೊಂಬಿಡ್ರಿ. ನನ್ ಗೆಲ್ಸ್ರಿ ಒಟ್ಟ ಅಂತ್ರ ಜಬರ್ದಸ್ತ್ ಮಾಡ್ರಿ.
ಏ ನೀವ್ ಗೆದ್ದಂಗ ಅಂತ ಅನ್ಕೊಂಡ್ಬಿಡ್ರಿ ಸೌಕರ.
ರೆಡಿ ಆಗ್ಯದ, ಹೋಗ್ ತಗೋರಿ. ಏ ಎಲ್ಲಾ ಹೋಗು.
ಒಗ್ಗಟ್ನ ಒಗ್ಗಟ್ನಾಗ ಇರ್ಬೇಕು.
ವ್ಯವಸ್ಥೆ ಮಾಡ್ಸಿಲ್ಲ ಅವ್ರಿಗೆ.
ಇಬ್ರು ಜಗಳ ಮಾಡ್ಬಾರ್ದು ಹೇಳ್ತೀನಿ. ಶಿಸ್ತ ತಿನ್ನೋದು ಹೋಗೋದು ಆಟ ಮಾಡ್ರಿ ನೀವು.
ಸೌಕರ ಮತ್ ಮಾಳಿಗೆ ತರ್ಸಿಲ್ರಿ.
ಯಾವ ಮಾಲಲ್ಲಿ?
ಅದ್ರಿ.
ಏ ಹೊಳಿ ಹೊಳಿ ಅದೇ ಮಾಲಕ ನನ್ನ ಟೈಮ್ ಐತಿ.
ಹಂಗ್ರ ಓಟ್ ಕೇಳಕ್ ಬರ್ರಿ ನೀವು.
ಲೇ, ಬಾರ್ಲೇ ಬಾ.
ಹಂಗ್ರಿ ನೀವು ಮಾಲ್ ಕೇಳಿದ್ರೆ ಹೊಡಿತಾರೇನ್ರಿ?
ಅವೆಲ್ಲ ಇಲ್ಲಿ ಮಂದ್ಯಾಗ ಕೇಳ್ಬೇಡ. ರಾತ್ರಿ ಎಲ್ಲ ವ್ಯವಸ್ಥೆ ಮಾಡ್ತೀನಿ ನಡಿ. ಯಾರ ಊಟ ಮಾಡಿ ಎಲ್ಲ ಮಾಡ್ತೀನಿ ನಡಿ. ತಲೆ ಕೆಡ್ಸ್ಕೊಬೇಡ.
ಎಲ್ಲ ನಮ್ ಕೈಯಾಗ ಎಲ್ಲ ನಮ್ ಕೈ ಕೊಟ್ರೆ ನಮ್ ಗೌಡ ಬಾ.
ಪ್ರಚಾರ ಮಾಡ್ಬೇಡ, ಸಾಕಾಯ್ತು. ಮ- ಎಲ್ಲರಿಗೂ ಕಾಲಿಡಿ ಇಡಿ ಇಡು ಸಾಕ, ಸೊಂಟ ಎಲ್ಲ ಬೇನ ಆಗ್ತದ ನಾವು.
ಏನ್ ಮಾಡುದು ಈ ಸೊಂಟ ನೋವು? ಆಮೇಲೆ ಆರಾಮ ಮಕ್ಕೋಬಹುದಲ್ಲ.
ಆಯ್ತು, ನೀವು ಒಂದ್ ನಾಲ್ಕು ದಿನ ನಾಲ್ಕು ದಿನ ಆದ್ಮೇಲೆ ಆರಾಮ್.
ಕಷ್ಟಪಟ್ಟು ಆಮೇಲೆ ಸುಖ ಸಿಗ್ತದ ಆರಾಮ.
ಎಲ್ಲ ವ್ಯವಸ್ಥೆ ಮಾಡ್ಸಿ.
ವ್ಯವಸ್ಥೆ ಆಗ್ಯದ, ದಾರು ತರ್ಸಿ ಏನ?
ಏ ತರ್ಸಿನು.
ಹಾ ಬಾ, ಮತ್ತೆ ವ್ಯವಸ್ಥೆ ಆಗ್ಯದ ಪಲ.
ಏ, ಹಾಕು ಎಲ್ಲಾರು ಹಾಕು.
ಏ, ಒಬ್ರು ಕೊಡ್ಲೆ ಕರೆಕ್ಟ್ ಅಂತ ಹೇಳ್ತೀನಿ.
ಏ ಸಮಾಧಾನ ತಗೋ, ಎಲ್ಲ ಸಿಗ್ತದ ಸಮಾಧಾನ.
ಒಂದೊಂದು ಕೊಡ್ಲೆ, ಒಂದೊಂದು ಕೊಡು.
ಪಾಳೆ ಬರ್ರಿ, ಪಾಳೆ ಬರ್ರಿ.
ಪಾಳೆ ಬರ್ಲ ಕಡಕ.
ಏ, ಮಾಡ್ಬೇಡ.
ಪಾಳೆ ಬರ್ಲ.
ಬಂದು ಬಂದ್ರಿ.
ಪಾಳೆ ಲೈನ್ ಮೇಲೆ ಲೈನ್ ಮ್ಯಾಗಿರ್ರಿ.
ಏ ನೀ ಹಿಂದ ಹಿಂದ ಮುಂದೆ ಯಾಕೆ ನೋಡ್ತಾ ಆ ಕಡೆ?
ನಮ್ಗ ಅದು ಬೇಕ್ರಿ ಮೊದಲ, ಅದು ಅದು ಇರ್ಲಾರ ನಡೆಯಲ್ಲ.
ಏ ಬಾ, ಕೊಡ್ತೀನಿ ಬಾ ಸೌಕರ್ಯ.
ಏ ತಮ್ಮ, ಎಲ್ಲ ಸಿಗ್ತದ.
ಹೊರ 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 ಬರ್ರಿ, ಹೊರ ಬರ್ರಿ. ಪಡ ಪಡ ಲೈನ್ ಮ್ಯಾಗ ಸರ್ಕಾರ ಹಂಗೆ ಪಡ ಪಡ.
ಆರಾಮ್ಸೆ ತಗೋ, ಆರಾಮ್ಸೆ.
ಸೌಕರ.
ರೇಟ್ ಮಾಡ್ಬೇಡ.
ಏ ಬಾ ಸೌಕರ.
ಬಂದೆ ಬಂದೆ. ಏ ತಾರಪ್ಪೇ ತಾರೋ.
ಏ ಎಲ್ಲಾರು ಸೊಕಾಸ್ ತೋರಿ, ಸೊಕಾಸ್ ತೋರಿ.
ಹುಷಾರ್ ಹುಷಾರ್ ಹುಷಾರ್.
ಹಾಕ್ರು ಹಾಕ್. ಅಲ್ಲಿಗೆ ಬರಂತೇಳಿ.
ಏ, ಬಾ, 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 ಹೊಳೆ ಬರ್ತಾ ಹಾಕ್ತಿ ಬರ್ರಿ.
ಬಟನ್ ರೈಟ್.
ಸಾಕು ಸಾಕು.
ಇವ ಏನು ಎಣ್ಣಿನೂ ಬೇಕಂತಾರ, ಮಾಲನು ಬೇಕಂತ.
ಓಟ್ ಓಟ್ ಬರ್ರಿ ಅಂತ. ಯಾ, ನಾ ಗೆದ್ರೇನು ನೀ ಗೆದ್ರೆ, ಒಟ್ಟ ಇಬ್ಬರದ ಒಬ್ರು ಗೆದ್ರೆ ಸಾಕು. ಓಟ್ ಹೊಡಿತಾ ಓಟ್ ಹೊಡಿತೀನಿ ನಿನಗೆ. ನೀ ಗೆಲ್ಲಿ ನಾ ಗೆಲ್ಲಿ, ಒಟ್ಟ ಗೆಲ್ಲುದೇ. ನೀ ಗೆದ್ರ ಸಂತೋಷ, ನಾ ಗೆದ್ರು ಸಂತೋಷ.
ನನಗಂತೂ ನನಗೂ ಅದು ಅಷ್ಟೇ ಅಪ್ಪ. ನೀವು ಒಟ್ ನೀನ್ ಗೆದ್ರೆ ಸಾಕು.
ನಮ್ ನಡಬರ್ಕ ಯಾವನೂ ಬರ್ಬಾರ್ದು.
ಏನ್ ಬರೇ ಇದ್ರ ಮ್ಯಾಗ್ ಸತ್ರಿ ಸ್ವಲ್ಪ ಏನ್ರ ವ್ಯವಸ್ಥೆ ಮಾಡ್ರಲ್ಲ.
ಏನು ಎರಡೆರಡು ಬಾಟ್ಲಿ ಕಿಸ ಇಟ್ಕೊಂಡಿರಿ ಮತ್ತೆ ಅದು ಇದು ಇಷ್ಟ ಅಂದ್ರಲ್ಲ.
ಏ ಇರ್ಲಿ ಹೇಳ್ರಿ, ಅವೆಲ್ಲ ಬರ್ತಾವ ನಾಳೆ ಮತ್ ಪ್ರಚಾರ ಬರಬೇಕಲ್ಲ ನಾವು.
ಹ್ಮ್, ಆಯ್ತಪ್ಪ.
ನೋಡ್ರಿ ಸಾವ್ಕಾರ, ನಾವು ಸಾವ್ಕಾರ
ಕೊಡು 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 ಹೋಗಿ ಆಯ್ತು ಕೊಡ್ತಾರ.
ಹಿಡಿಯಪ್ಪ, ನೀ ಹಿಡಿ, ನೀನು ಬಾ ಒಳ್ಳೆ.
ಅದೇ ನಾವು
ಏ ಸೌಕರ,
ಇಲ್ಲ ನೆಕ್ಸ್ಟ್ ಮತ್ತೆ ನಾಳೆಗೆ ನಾಡ್ದು ಐತಿ.
ಇರ್ಲಿ ಬಿಡು, ಇರ್ಲಿ ಬಿಡು.
ಇನ್ನೊಂದ್ ನೋಡ್ ಕೊಡು ಸೌಕರ.
ಆ ಹುಡುಗರು ಓಡಾಡ್ತಾವ, ತಲೆ ಕೆಡ್ಸೋಡ.
ಹಾ, ಕೊಡ, ಅವ್ರು ಕೊಡ್ತಾ ತಗೋರಿ. ಯಾಕೆ ಮಾಡಕತ್ತೀರಿ?
ಏ ಅವ್ರು ಕೆಂಪ್
ಆರಾಮ್ ಊಟ ಮಾಡಿ, ಹೊರತುಂಬ ಊಟ ಮಾಡ್ರಿ.
ಇಲ್ತ ಮಾತ್ ನಾ ಇನ್ನೊಂದ್ಸಲ ಬರ್ತೇವಲ್ಲ, ಮತ್ ನಾಳೆ ಚಾಲು ಇಲ್ಲ ಒಂದೇ ಮುಗಿತ.
ಹಾ, ಆರಾಮ್ ಕುಡ್ದು ಊಟ ಗೀಟ ಮಾಡಿ ಆರಾಮ್ ಹೋಗ್ರಿ ಮನೆಗೆ.
ಏ ಅವ್ರು ಏನ್ ಹೇಳ್ತಾರಲ್ಲ ಮಾಡೋದು.
ಏ, ನೀವು ಊಟ ಮಾಡ್ರು.
ಆಯ್ತು ಮಾಡ್ತೀವಿ ಸಾವ್ಕಾರ.
ಹಾ, ಮಾಡ್ತೀವಿ ಸೌಕರ, ಮಾಡ್ತೀವಿ.
ಎಲ್ಲಾರ ಎಲ್ಲಾರ ಆದ್ರೇನು ಬರ್ರಿ ಬರ್ರಿ ನಾವು
ಆದ್ರ ನೀವು ಊಟ ಮಾಡ್ರಿ.
ನೀವು ಮಾಡಿ, ಅವ್ರು ಮಾಡ್ತಾರಲ್ಲ.
ಹಾ,
ವ್ಯವಸ್ಥೆ ಸರಿಯಾಗಿದ್ದಲ್ಲ?
ಏ ಫಸ್ಟ್ ಕ್ಲಾಸ್ ರೀ.
ಬರೋಬ್ಬರಿ ಆಗತ್ತೆ.
ಆದ್ರೂ ಓಣೆ ನಮ್ಮ ಅಪೋಸಿಟ್ ನಿಂದ್ರು ಗಂಡ್ಮಕ್ಳು ಯಾರಿಲ್ಲ ನೋಡು.
ನರ ಬೇಕಲ್ಲ, ನರ ನಿಂದ್ರಾಕ ದಮ್.
ಸೌಕರ, ನಿನ್ನೆದ್ರಿಗೆ ಯಾರು ನಿಂದ್ರಕ್ಕ ತಾಕತ್ ಮಾಡಲ್ಲ,
ಹಾ,
ಹೌದು ಹೌದು, ಏನ್ ಹೇಳಿ ಅವ್ನ ಯಾರು ನಿಂದ್ರಿಲ್ಲ.
ಯಾರಿಗೂ ದಮ್ಮಿಲ್ಲ.
ಏ ಪೀಸ್ ತಿನ್ನೋ ತಿಳ್ಬಾರ್ದು, ಪೀಸ್ ತಿನ್ನು.
ಬಿತ್ತಿರಿ ಸರ್.
ಏ ನಿಮ್ದೆಲ್ಲ ನಮ್ಗೆ ಹೋತ್ರಪ್ಪೋ.
ಏ, ನಮ್ದೆಲ್ಲ ನಿಮ್ಗೆ ಹೋಗ್ತೇವ.
ಏ ಯಾಕ್ರಿ, ಏನಾಯ್ತು ಏನಾಯ್ತು?
ಏ, ಏನಾಯ್ತು ಏನಾಯ್ತ್ಲೇ?
ಸಾವ್ಕಾರ್ರೆ, ನೀವು ಅಪೋಸಿಟ್ ಎಲೆಕ್ಷನ್ ಇತ್ತನ್ರಿ.
ಯಾರು?
ಶಿವಪುತ್ರಿ ಶಿವಪುತ್ರ ಅವ್ ಸ್ಲಾಮ್ ಯಾರೇ ಶಿವಪುತ್ರಿ.
ಯಾವ ಶಿಪುತ್ರ?
ನಮ್ಮ ಅಪೋಸಿಟ್ ನಿಂತಾನ?
ಹಾ ರೀ ಅಪ್ಪ, ನಿಮ್ ಪೋಸ್ಟ್ರಿಗೆಲ್ಲ ರಾಡಿ ಗಿಡಿ ಹಚ್ಕಿಸನ್ರಿ, ಎಲ್ಲ ಪೋಸ್ಟರ್ ಹಚ್ಚತ್ತನ್ರಿ ಅವ.
ಏನು ಕನ್ಯೆ ಆಡ್ಸಿಲ್ಲ?